ಅಲ್ಲಿಂದಯಪುರ್ ಜೈಪುರ್ ಟೆನ್ ಅವರ್ಸ್ ಜೈಪುರ್ ಟು ಬೆಂಗಳೂರು ಫಿಫ್ಟಿ ಅವರ್ಸ್ ಫಿಫ್ಟಿ ಅವರ್ಸ್ ಸಿಕ್ಸ್ಟಿತ್ತು ಫೋರ್ ಅವರ್ಸ್ ಅಲ್ಲಿಗೆ ಸಿಕ್ಸ್ಟಿ ಫೋರ್ ಅವರ್ಸ್ ಮಾಂಸ ಆಗಿರುತ್ತೆ ತಗೊಂಡು ಹೋಗ್ಬಿಟ್ಟು ವಿನಿಗರ್ ಹಾಕ್ತಾರೆ ಅದಿಗೆ ಆದರೆ ವಾಸನೆ ಹೋಗ್ಬಿಟ್ಟು ಇನ್ನು ಊಟ ತಿಂಡಿ ಪದಾರ್ಥನ ಎಲ್ಲ ಇದು ಬಂದ್ಬಿಟ್ಟು ವಿನಿಗರ್ ಹಾಕಿ ತೊಳೆದು ಕೊಡ್ತಾರೆ ಈ ಮಾಂಸ ಹಂಗೆ ತಿಂದು ಒಂದೊಂದು ಇಲ್ಲ ಮಾಡಿ ನೀವು ನೀವು ಒಂದು ಒಂದೊಂದು ಟು ಫೋನ್ ಮಾಡೋ ಒಂದ್ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಮಾಡ್ಬಿಡಿ ಮಾಡ್ಬಿಡಿ ಇವ್ರಿಗೆ ನೀವು ಪಾಪ ಪಾಪ ಇವ್ರಿಗೆ ನಾವು ಒತ್ತಾಯ ಮಾಡಕ ನೀವು ಮಾಡ್ಬಿಡಿ ಒಂದು

ಏನೋ ಕೆಲಸ ನಿನಗಿಲ್ಲಿ ಮೆಟೀರಿಯಲ್ ಮುಟ್ಟದ್ರೆ ದುಡಿದ್ ಸಂಪಾದನೆ ಮಾಡಿ ಜೀರ್ಣ ಮಾಡ ಪತ್ರಿಕೆ ಬರ್ತಿಲ್ಲ ಕಸ ಮನುಷ್ಯ ತಡೆಯ ಮನುಷ್ಯ ತಡೆಯ ಇದೇ ವ್ಯಕ್ತಿ ಮೀಡಿಯಾದ ಕೂತ್ಕೊಂಡು ಕರ್ನಾಟಕ ಕರ್ನಾಟಕ ಅಂತಾನೆ ಈ ಕರ್ನಾಟಕಕ್ಕೆ ರೈಪುರಿಂದ ಮಾತಾಡ್ತೀನಿ ಕೇಳಿಷ್ಟೇ ಸಂಪಾದನೆ ಕರ್ನಾಟಕದ ಜನಕ್ಕೆ ಈ ತಿನ್ನಿಸ್ಬೇಕಾ યારું માતા મધ્ય

ೂ ಹೋಗಂಗಿಲ್ಲ ಪಬ್ಲಿಕ್ ಮೇಲೆ ಬೇಕಾಡಿದ್ರೆ ಹೋಗೋ ಬರೋದರ್ಥ ದುಡ್ತೀನಿ ಅಂತ ಇಂಥ ಹೆಸರು ದುಡ್ತೀನಿ ನಮಗೆ ಬೇಡ ಭಿಕ್ಷೆ ಹೇಳ್ತು

ಸರ್ ಇದು ಕೂಡ ರೋಡ್ ಅಲ್ಲಿ ಗಾಡಿ ಹಾಕೋದ್ರಿಂದ ಚಾಮ್ ಆಗುತ್ತೆ ಕರೆಕ್ಟು ಇದನ್ನ ರೋಡ್ ಆಗ್ರೆ ಒಂದ್ಗಡೆ ಬಾಲ ನೋಡ್ರಿ ಬಾಲಿ ಬಾಲಿ ಇದು ಮನ್ಸೂರ್ ರೀ ನೋಡಿ ಸರ್ ಮೊದಲನೇದು ಇದು ರೋಡು ಇಲ್ಲಿ ಇದನ್ನ ಹಾಕಿರೋದೇ ಮೊದಲನೇ ತಪ್ಪು ಐಟಮ್ ಸೀಸ್ ಇದ್ರೊಳಗಿರೋ ಮಾಂಸ ಸಂಪೂರ್ಣವಾಗಿ ಇಲ್ಲಿಗಲ್ ಇದು ಸ್ಲಾಟ್ ಹೌಸ್ ಲೀಗಲ್ ಸ್ಲಾಟ್ ಹೌಸ್ ಬಂದಿಲ್ಲ ಇದು ರೋಡಲ್ಲಿ ಹಾಕೊಂಡು ನೀವು ಸೀಸ್ ಮಾಡಿ ಮಾಲ್ ನೀವೊಂದ್ಸಲ ನೋಡಿ ತಿನ್ಬಹುದು ಅದನ್ನ ಅಂತ ದಯವಿಟ್ಟು ಫುಟ್ ಇನ್ಸ್ಪೆಕ್ಟರ್ ಪರ್ಮಿಷನ್ ಇದೆ ಪರ್ಮಿಷನ್ ಇದೆ ಸೀಸ್ ಮಾಡ್ಲಿಕ್ಕೆ ನಿಮಗೆ ಸೀಸ್ ಮಾಡಿ ಸೀಸ್ ಮಾಡಕ್ ಮಾಡಿ ದಯವಿಟ್ಟು ನೀವು ಬಂತ ನೋಡ್ಬೇಕು ಸರ್ ಅದನ್ನ ಅದನ್ನ ಬನ್ನಿ ನೋಡಿ ಸರ್ ನೀವು ಬಂದೆಕ್ಟರ್ ಸರ್ ಬಂದ್ರಲ್ಲ ಬಂದ್ ಸಿಆರ್ಡೀಯ ರೆಕಾರ್ಡ್ ಮಾಡ್ತೇವೆ ಹಿಂಗ್ ಹಿಂಗ್ ಮಾಂಸ ತಗೋ ಬಂದ್ರೆ ಟ್ರೈನ್ ಅಲ್ಲಿ ಏನಂತ ಹೇಳ್ತಾ ಇದಾರೆ ಟ್ರೈನ್ ಬಂದಿದ್ಯಾ ಪ್ರಶ್ನೆ ಈ ತರ ಮಾಂಸನ ತಗೊಂಡಿದ್ದೀನಿ ಸರ್ ಇಷ್ಟೊಂದು ಟನ್ ಬರುತ್ತೆ ಸರ್ ಪ್ರತಿನಿತ್ಯ ಸರ್ ಎಂಟು ಟನ್ ಬೆಂಗಳೂರಿಗೆ ಆರು ಟನ್ ಮಂಡ್ಯಕ್ಕೆ ಪ್ರತಿ ಜಿಲ್ಲೆಗೆ ಬರುತ್ತೆ ಇಲ್ಲಿಂದ ರೆಸಲ್ ಮಾರ್ಕೆಟ್ ಹೋಗಿ ವೈನಿಗಾ ಹಾಕಿ ಆಯ್ ಮಾರಿ ವೈಟ್ ಮಾಡ್ಬಿಟ್ಟು ಮಾರ್ತಾರೆ ಫ್ರೆಶ್ ಮಟನ್ ಅಂತಾರೆ ಜೈಪುರ್ ಇಂದ ಮಟನ್ ಬರುತ್ತೆ ಇದನ್ನ ತಿಂದ್ರೆ ಜನ ಬದುಕ್ತಾರ ರಜಾ ಬಂತು ಅಂದ್ರೆ ಕರ್ಕೊಂಡು ಹೋಗ್ತೀವಿ ನಾವು ಅಯ್ಯೋ ರೆಸ್ಟೋರೆಂಟ್ ಗೆ ಅಂತ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಈ ತರ ಮಟನ್ ವೆನಿಗರ್ ಹಾಕಿ ತೊಳೆದ್ ಕೊಟ್ರೇ ಬದುತ್ತಾರ ಅವ್ರು ತಿನ್ನಕಾಗುತ್ತಾ ಏನು ಕಾಲ ಅಷ್ಟಣ್ಣ ಇದೆ 나 ಏನೋ ಯಾರು ಯಾರು ಒತ್ತು ಮಟನ್ ಮೇಲೆ ಇದು ಇದು ಪುರಿ ಮಟನ್ ಹಾಲ್ ಮೇಲೆ ಇದು ಪೀಜಾ ನೋಡಿ ಅದು ಅಲ್ಲ ಅದು ಪುರಿನೇ ಇರಲಿ ಏನೇ ಇರಲಿ ಹೀಂಗಾ ತರದು ಮಟನ್ ಇದು ಇದು ಫೋಟೋ ತೆಗೆಯ ಬರ್ತಾರೆ ಇಲ್ಲಿ ನೋಡಿ ಇಲ್ಲಿ ಜೂಮ್ ಮಾಡ್ರಿ ಇಲ್ಲಿಗೆ ಜೂಮ್ ಮಾಡಿ ಅದನ್ನ ಅಲ್ಲಿಗೆ

ಅಂದ್ರೆ ನಮಗೆ ಅವರು ಪಾಪ ಸುಮಾರು ಒಂದು ಐದಾರು ಜನ ಬಂದು ಮುಸ್ಲಿಂ ವ್ಯಾಪಾರಿಗಳು ಅಲ್ಲಿ ಯಾರು ಅವರು ರೆಸಲ್ ಮಾರ್ಕೆಟ್ ಇಂದ ಈ ಮಾಂಸವನ್ನ ಖರೀದಿ ಮಾಡ್ತಿದ್ದಾರೆ ಅವ್ರು ನಮ್ಗೆ ಹೇಳಿದ್ರು ಇದು ಯಾಕೋ ನಮಗೆ ಮಾಂಸ ಸಂಪೂರ್ಣವಾಗಿ ಕೆಟ್ಟದ್ದು ಬರ್ತಾ ಇದೆ ಇವ್ರು ಹೇಳ್ತಾರೆ ಇಲ್ಲೇ ಕುಯ್ತೀವಿ ಕೆಆರ್ ಪುರಮಲ್ಲಿ ಕುಯ್ತೀವಿ ಅಥವಾ ನಾವೆಲ್ಲ ಮಲತಳ್ಳಿಲಿ ಕುಯ್ತೀವಿ ಅಂತ ಹೇಳ್ತಾರೆ ಈ ಮಾಂಸ ಯಾವ್ದೇ ಕಾರಣಕ್ಕೂ ಫ್ರೆಶ್ ಫ್ರೆಶ್ ಆಗಿ ಬರ್ತಾ ಇರೋದಲ್ಲ ಇದು ಇಲ್ಲಿ ಕುಯ್ತಾ ಇರೋದಲ್ಲ ಎಲ್ಲಿಂದ ನಾವು ತರಿಸ್ತಾ ಇರೋ ಮಾಂಸ ಸುಳ್ಳು ಹೇಳ್ತಿದ್ದಾರೆ ನಿತ್ಯ ಶನಿವಾರ ಭಾನುವಾರ ಏನು ನಮಗೆ ಮಾಂಸ ಬರ್ತದೆ ಸುಳ್ಳು ಹೇಳ್ತಿದ್ದಾರೆ ಮತ್ತೆ ನಾವು ಕೆಲವೊಂದು ವಿಡಿಯೋಗಳನ್ನ ಕೂಡ ತೋರಿಸ್ರು ನಮ್ಗ ಮಾಂಸಗಳು ಎಲ್ಲಿ ಪ್ಯಾಕಿಂಗ್ ಆಗ್ತಾ ಇದೆ ಹೇಗ್ ಬರ್ತಾ ಇದೆ ಅಂತ ಅವರೆಲ್ಲ ತೋರಿಸಿದಾಗ ಅದರಲ್ಲಿ ಬಹಳ ಅನುಮಾನ ಇದೆ ನಾನು ಅದನ್ನ ನೋಡಿದ್ದೀನಿ ಮತ್ತೆ ನನ್ನ ಬಹಳ ದೊಡ್ಡ ಪ್ರಶ್ನೆ ಕರ್ನಾಟಕಕ್ಕೆ ಎಲ್ಲಿದೋ ಜೈಪುರ ಅಲ್ಲೆಲ್ಲೋ ಸಿಕ್ಕಿಂ ಸಿಕ್ಕ ಅಂತ ಹೇಳಿ ಸಿಕ್ಕರ್ ಅಂತ ಹೇಳಿ ರಾಜಸ್ಥಾನದ ಸಿಕ್ಕರಿಂದ ಮಾಂಸ ಕರ್ನಾಟಕಕ್ಕೆ ಬರ್ಬೇಕಾ ಇಲ್ಲಿ ಕನ್ನಡದಲ್ಲಿ ರೈತರು ಇಲ್ವಾ ಕರ್ನಾಟಕದಲ್ಲಿ ಮಾಂಸ ಇಲ್ವಾ ನಾವು ಕೇಳ್ತಾ ಇರೋದು ಒಂದ್ಸಲ ಚೆಕ್ ಮಾಡ್ಬಿಡಿ ನಮ್ ಕಣ್ಣ ಮುಂದೆ ತೋರಿಸ್ಬಿಡಿ ಈಗ ಅದು ಕ್ವಾಲಿಟಿ ಮತ್ತೆ ಇದು ಫುಡ್ ಅವರು ಬರ್ಲೇಬೇಕು ಇಲ್ಲಿಗೆ ನಮಗೆ ಫುಡ್ ಇನ್ಸ್ಪೆಕ್ಟರ್ ಪಾರ್ಟಿಗೆ ಬಂದು ಸಲ ಯಾವ್ದೋ ಇಲ್ಲಿಂದ ತಗೊಂಡೋಗಿ ಅವನಿಗೆ ಗೊತ್ತಿರೋದನ್ನ ಕೊಡೋದಲ್ಲ ಇದರಿಂದ ಬಹಳ ದೊಡ್ಡ ದೊಡ್ಡವರು ಇದ್ದಾರೆ ಸರ್ಕಾರದ ಬಹಳ ದೊಡ್ಡ ದೊಡ್ಡ ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ ಇದಾರೆ ಅಂತ ಗೊತ್ತಾಯ್ತು ಯಾಕೆಂತ ಅಂದ್ರೆ ಪಪ್ಪಾ ಅವರು ನನಗೆ ತೋರಿಸಿದ್ರು ನೋಡಿ ಫುಡ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡಿದ್ದಾರೆ ಅವರು ಕೇರ್ ಮಾಡ್ತಾ ಇಲ್ಲ ಬಿಬಿಎಂಪಿ ಕಂಪ್ಲೇಂಟ್ ಮಾಡಿದರೆ ಕೇರ್ ಮಾಡ್ತಾ ಇಲ್ಲ ಆರೋಗ್ಯ ಇಲಾಖೆ ದಿನೇಶ್ ಗುಂಡೂರಾವ್ ಅವರಿಗೆ ಲೆಟರ್ ಕೊಟ್ಟಿದ್ದಾರೆ ಕೇರ್ ಮಾಡ್ತಾ ಇಲ್ಲ ಈಗಿರುವಾಗ ಅವ್ರಿಗೆ ಫೈನಲಿ ನಮ್ಮ ಹತ್ರ ಬಂದು ಹೇಳಿದ್ರು ಬ್ರದರ್ ಹಿಂಗಿಂಗಿದೆ ನೋಡಿ ಹಿಂಗಿದೆ ದಯವಿಟ್ಟು ನೀವಾರು ಅದನ್ನು ನೋಡಿ ಯಾವ ಮಾಂಸ ತಿಂತ ಇದೀವಿ ಪ್ರತಿ ಒಬ್ಬನು ಕೂಡ ಭಾನುವಾರ ಶನಿವಾರ ಭಾನುವಾರ ರಜಾ ಬಂತು ಅಂದ್ರೆ ಬೆಂಗಳೂರಿನಲ್ಲಿ ಅದು ಎಷ್ಟು ಮಾಂಸ ತಿಂತಾರೆ ಅಂಗಡಿಗಳಿಗೆ ಹೋಗಿ ಅಂದ್ರೆ ಆ ಮಾಂಸ ಯಾವುದು ಎಲ್ಲಿಂದ ಬರ್ತಾ ಇದೆ ವಿನಿಗರ್ ಹಾಕಿ ತೊಳೆದು ಯಾವತ್ತೋ ಆ ಐದು ದಿನ ಆರು ದಿನ ಹಿಂದೆ ಕಟ್ ಮಾಡಿದ ಕುರಿನ ತಗೋಬಂದು ನಮಗೆ ಇವತ್ತು ಫ್ರೆಶ್ ಅಂತ ಕೊಡ್ತಾರೆ ನಮ್ಮ ಅನುಮಾನ ಇರೋದು ಚೆಕ್ ಮಾಡಿ ನಮ್ ಕಣ್ಣು ಮುಂದೆ ಅಂತ ಬೇರೆ ಏನೇನು ಕೇಳ್ತಿಲ್ಲ ದಯವಿಟ್ಟು ಇಲ್ಲಿಗೆ ಫುಡ್ ಅಂಡ್ ಸೇಫ್ಟಿ ಇನ್ಸ್ಪೆಕ್ಟರ್ ಬರಬೇಕು ಅದನ್ನ ನಮ್ ಕಣ್ಣು ಮುಂದೆ ಓಪನ್ ಮಾಡಿ ತೋರಿಸಬೇಕು ಇದು ಆಹಾರ ತಿನ್ನುವ ಆಹಾರ ಮತ್ತು ಇದು ಬಹಳ ದೊಡ್ಡ ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ ಹಾಗಾಗಿ ನಮ್ಮ ಒತ್ತಾಯ ಏನು ಅಂದ್ರೆ ನಾವು ಅದು ಓಪನ್ ಮಾಡಿ ಚೆಕ್ ಮಾಡಿ ಅಂತ ಕೇಳ್ತಾ ಇದೀವಿ ನಮ್ ಕಣ್ಣು ಮುಂದೆ ಅದು ಕ್ವಾಲಿಟಿ ಚೆಕ್ ಆಗ್ಲೇಬೇಕು ಮತ್ತೆ ನೋಡಿ ಅರವತ್ತ್ ಅವರ್ ಅದು ಬಂದಿದೆ ಅಂದ್ರೆ ಫ್ರಿಜ್ ಅಲ್ಲಿ ಇಡಬೇಕು ಒಂದು ಮಾಂಸ ಅದ್ರ ಕ್ವಾಲಿಟಿ ಉಳಿಬೇಕು ಅಂದ್ರೆ ಡಿ ಫ್ರಿಜ್ ಅಲ್ಲಿ ಇಡಬೇಕು ಇವತ್ತಿದ ಫ್ರಿಜ್ ಇದೆಯಾ ಇಲ್ಲ ಯಾವುದೇ ತರ ಅದಕ್ಕೆ ಬೇಕಾದ ತಾಪಮಾನ ಉಷ್ಣತೆ ಯಾವುದನ್ನೂ ಕೂಡ ಕೊಡದೆ ಅರವತ್ತವರು ಎಪ್ಪತ್ತವರು ಇದನ್ನ ಸ್ಟಾಕ್ ಮಾಡ್ಕೊಂಡು ತಗಬಂದು ಇಲ್ಲೆಲ್ಲೋ ಬೀದಿಲಿ ರೋಡ್ ಮೇಲೆ ಹಾಕೊಂಡು ಇಲ್ಲಿಂದ ತಗೊಂಡು ಹೋಗಿ ರೆಸೆಲ್ ಮಾರ್ಕೆಟ್ ಅಲ್ಲಿ ಹಾಕೊಂಡು ಅಲ್ಲಿಂದ ಇವತ್ತು ನೈಟ್ ಅದು ರೆಡಿಯಾಗಿ ನಾಳೆ ಬೆಳಗ್ಗೆ ಆಗಿ ಸೇಲ್ ಆಗುತ್ತೆ ಅನ್ನೋದಾದ್ರೆ ಇದ ಕರ್ನಾಟಕದ ಪರಿಸ್ಥಿತಿ ಕರ್ನಾಟಕದ ಜನ ತಿಂತ ಇರೋ ಮಾಂಸ ಇದ ಆಹಾರ ಪದ್ಧತಿ ಇದ ನಾನು ಆರೋಗ್ಯ ಇಲಾಖೆ ಮತ್ತು ಮಿನಿಸ್ಟ್ರಿಗಳಲ್ಲಿ ಕೇಳ್ಕೊಳ್ಳೋದು ದಯವಿಟ್ಟು ಈ ಕೂಡಲೇ ಇದನ್ನ ಚೆಕ್ ಮಾಡಿ ಇದ್ರು ಸತ್ಯಾಸತ್ಯತೆಯನ್ನು ನಮಗೆ ತಿಳಿಸಿ ಅಲ್ಲಿವರೆಗೂ ನಾವು ಇದಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಪೊಲೀಸ್ನವರಿಗೆ ಅವರು ಪಾಪ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ ಇದನ್ನ ಕ್ವಾಲಿಟಿ ಅಂಡ್ ಫುಡ್ ಎರಡೂ ಕೂಡ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಲೇಬೇಕು ಇದನ್ನು ಚೆಕ್ ಮಾಡಿ ನಮಗೆ ಹೇಳ್ಬೇಕು ಸರ್ ಚೆಕ್ ಮಾಡ್ತೀರಾ ಚೆಕ್ ಮಾಡಬೇಕು ನಾವು ಪಬ್ಲಿಕ್ ಕೊಡ್ಬೇಕಾ ಯಾರು ಕೊಡ್ಬೇಕಾ ಡಿಪಾರ್ಟ್ಮೆಂಟ್ ಕೊಡ್ಬೇಕಂತೆ ಸರ್ ಪಬ್ಲಿಕ್ ಕೊಟ್ಟರೆ ಮಾಡಲ್ಲ ನೀವು ಪಬ್ಲಿಕ್ ಕೊಟ್ರೆ ಮಾಡೋದಿಲ್ಲ ನಾವು ಕೇಳ್ತಾ ಇರೋದು ಯಾರು ಮಾಡಿಲ್ಲ ಅದು ಏನ್ ತಂದಿದ್ರೆ ಏನೋ ಗೊತ್ತಿಲ್ಲ ಇಲ್ಲಿ ಒಪ್ಪ ಇವರು ಅಕಸ್ಮಾತ್ ಟ್ರೈನ್ ಒಳಗಡೆನೆ ಪ್ಯಾಕ್ ಮಾಡ್ಬಿಟ್ಟು ಗಾಡಿ ಪಾರ್ಸಲ್ ಮಾಡಿದ್ರೆ ಇದು ಗೊತ್ತಾಗ್ತಿರ್ಲಿಲ್ಲ ಲಾಚೆಕ್ ಚಂದ್ ಹಾಕೊಂಡ್ರಿಗೆ ಯಾರೋ ಒಬ್ಬ ತೆಗೆದು ನೋಡಿ ಅದು ಏನು ಅಂತ ಅವ್ನು ಕಳ್ಳೋನೋ ಸುಳ್ಳೋನೋ ಯಾರು ಓಪನ್ ಮಾಡೋದ್ ಮಾಂಸ ನೋಡಿ ನೀವು ಒಂದ್ಸಲ ಈಗ ಅದು ತಿನ್ಲಿಕ್ಕೆ ಹೋಗ್ತದೆ ಇಲ್ಲಿಗೆ ಮಾಂಸ ಬರಬೇಕು ಅಂತ ಅಂದ್ರೆ ಬಿಬಿಎಂಪಿ ಪರ್ಮಿಷನ್ ಇದೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಟನ್ ಟನ್ ಗಟ್ಟಲೆ ಮಾಂಸ ಬರಬೇಕು ಅಂದ್ರೆ ಯಾವ ಸ್ಲಾಟ್ ನೀವು ಒಂದು ಸ್ಲಾಟ್ ಪರ್ಮಿಷನ್ ಕೊಡಬೇಕು ಅಂದ್ರೆ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ಇಷ್ಟು ಐಟಮ್ ಆಲ್ರೆಡಿ ಸ್ಲಾಟ್ ಆಗಿ ಕರ್ನಾಟಕಕ್ಕೆ ಬರ್ತಾ ಇರೋದ್ರಿಂದ ಕರ್ನಾಟಕದ ರೈಲ್ವೆ ಸ್ಟೇಷನ್ ಬಂದಿದ್ರಿಂದ ಇದರ ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಮಾಡೋದು ಯಾರು ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು ಹೇಳ್ತಿದೀವಿ ಸಾರ್ವಜನಿಕರಿಗೆ ಅದು ಒಂದೇ ಅಲ್ಲ ಎಲ್ಲೋಡಿ ಸರ್ ಪೊಲೀಸ್ ಇನ್ಸ್ಪೆಕ್ಟರ್ ಸರ್ ಸರ್ ಇನ್ಸ್ಪೆಕ್ಟರ್ ಸರ್ ನೋಡಿ ಇವರು ಫುಡ್ ಇನ್ಸ್ಪೆಕ್ಟರ್ ನೋಡ್ತೀನಿ ಅಡ್ಡ ಬರ್ತಿದ್ದಾರೆ ತಪ್ಪಲ್ವಾ ಇದು

ಚೆಕ್ ಮಾಡ ಕಮಿಷರ್ ಮಾತಾಡ್ತಾರೆ ಮಾತಾಡ್ತಾರೀರಪ್ಪ ಪ್ರೊಸೀಜರ್ ಇದೆ ಆಯ್ತಾ ಚೆಕ್ ಮಾಡ್ತೀವಿ ಅಧಿಕಾರ ಇದೆಯಾ ಮಾತಾಡ್ತಾರೆ ಲೀಗಲ್ ಯಾಕೆ ಸರ್ ಅದು ನಿಮ್ ಓಪನ್ ನೀವು ನೀವು ಒಂದು ನಿಮ್ಮ ಲೀಗಲ್ ಪ್ರೊಸೀಜರ್ ಏನಿದೆ ಸೀಸ್ ಮಾಡ್ಬೋದ ಮತ್ತೆ ಏನ್ ಫುಡ್ ಡಿಪಾರ್ಟ್ಮೆಂಟ್ ಏನ್ ಕಳ್ಸ್ಕೊಡ್ಬೇಕು ಲೀಗಲ್ ಇದೆ ನೀವು ಐದು ಜೊತೆ ಮಾರಾಡ್ಬಿಟ್ಟು ಅದೇನ್ ಕನ್ಕ್ಲೂಡ್ ಇದೆ ಕೊಡಿ ಸರ್ ಸರ್ಕಾರದ ಶಕ್ತಿ ಎಷ್ಟಿರುತ್ತೆ ನೋಡಿ ಸುಡ್ ಇನ್ಸ್ಪೆಕ್ಟರ್ ಬಂದು ನೋಡಕ್ ಹೋದ್ರೆ ಅಜ್ಜ ಬಂದು ನಿಂತ್ಕಂತಾರೆ ಅಂತ ಅಂದ್ರೆ ಮಾಡಿ ಬಂದು ನೋಡಿ ಅಣ್ಣ ಮಾಲ್ ಇವ ನಿಮ್ಮ ಹತ್ರ ಏನಿದೆ ಸರ್ ದಾಖಲೆ ಮಾಲ್ ಮಾಲ್ ಇವ್ರದ್ದೆ ಏನಕ್ ದಾಖಲೆ ಏನಿದೆ ರೆಡಿ ಬನ್ನಿ ನೀವು ನೋಡಿ ಸರ್ ದಯವಿಜರ್ ನೀವೇನು ಫುಡ್ ಸೇಫ್ಟಿ ಅಂತ ಕೇಳಿ ಈಗ ಒಂದು ಫುಡ್ ಇದೆಯಾ ಇಲ್ಲಿ ಮಟನ್ ಅಂತ ಅವರು ಅವರ ರೆಸ್ಪಾನ್ಸಿಬಿಲಿಟಿ ಹೇಳ್ತಾರೆ ಅದನ್ನ ಹೆಂಗೆ ನೀವು ಚೆಕ್ ಮಾಡ್ತೀರಾ ಏನಂತಂದ್ರೆ ಫುಡ್ ಸೇಫ್ಟಿ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಸರ್ ಪ್ಲೀಸ್ ಸರ್ ಸಲ ನಿಮ್ಮ ಕಣ್ಣಿಂದ ನೋಡ್ಲೇ ಬೇಕಾದ್ರೆ ನೋಡಿ ಸರ್ ಒಂದ್ಸಲ ನೋಡಿ ಓಪನ್ ಇದೆ ಅದು ದಯವಿಟ್ಟು ನೋಡಿ ನೋಡಿ ಎಲ್ರು

ನಿಮಿಷ ಸರ್ ನೋಡ್ತೀನಿ ಅಂತ ಬಂದಿಲ್ವಾ ನೋಡಿ ಅದನ್ನ ಒಂದ್ಸಲ ಆಮೇಲೆ ಏನಾದ್ರು ಹೇಳಿಕೊಳ್ಳಿ ಒಂದ್ಸಲ ನೋಡಿ ಕೊನೆ ಅದನ್ನ ಒಂದ್ಸಲ ನೋಟ್ ಬಿಡಿ ಅಷ್ಟೇನೊಂದು ಆಸೆ ಒಂದ್ಸಲ ನೋಟ್ ಬಿಡಿ ಇದೆ ನೀವು ಲೀಗಲ್ ಆಗಿ ಮಾಡ್ರಿ ಯಾರು ತೊಂದರೆ ಕೊಡಕ ನಾನು ಬಿಡಲ್ಲ ಅದಾ ನೀವು ಇದ್ರೆ ನೀವು ದುಟಿ ಇದ್ರೆ ನೀವು ಮಾಡಿ ನೀವು ನೋಡಿ ಸರ್ ಈಗ ನಿಮ್ಮ ಇದೆ ಮಾತು

ರಿಲೇಷನ್ ಅಂತ ಬಿಡಿ ಸಾಂಗ್ ಹಾ ಹೌದಾ ತಂಬಾ ತಗೊಳ್ಳೋದು ನಮ್ಮ ಹತ್ರ ಕೆಲ್ಸ ಮಾಡುದ್ರೇಷನ್ ಯಾವ ಲೆವೆಲ್ ಒಳಗಡೆವನ್ನು ನೋಡಕೇನ್ ಸೆಕೆಂಡ್ ನಿಂಗೆ ನೋಡಕ್ಕೇನ್ ಸರ್ ತಪ್ಪು ನೋಡಿದ್ರೆ ನೀವು ಐ ಆರ್ ಆಫೀಸರ್ಗೆ ನೋಡ್ಬೇಕಲ್ವಾ ಸರ್ ನೀವು ಐ ಆರ್ ಆಫೀಸರ್ ಇಲ್ಲಿ ಏನಿದೆ ಅಂತ ನೋಡ್ಬೇಕಲ್ವಾ ಸರ್